Venur ಭಗವಾನ್ ಬಾಹುಬಲಿ ಸ್ವಾಮಿಯ ಮಸ್ತಕಾಭಿಷೇಕದ ಈ ಬಾರಿಯ ಕೊನೆಯ ಅಭಿಷೇಕವು ಮೇ 4ರಂದು ಶನಿವಾರ ನಡೆಯಲಿದ್ದು, ಕರ್ನಾಟಕ ಸೇರಿದಂತೆ ಮೂಡಬಿದಿರೆ ಜೈನ ಮಠದ ವಿವಿಧ ಭಾಗದ ಶ್ರಾವಕ ಶ್ರಾವಕಿಯರು ಪಾಲ್ಗೊಳ್ಳಲಿದ್ದಾರೆ ಎಂದು ಮೂಡಬಿದಿರೆ ಜೈನ ಮಠದ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ ಹೇಳಿದರು. ಅವರು ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು. ಜಲಾಭಿಷೇಕವು ಅಂದು ಸಾಯಂಕಾಲ 3ರಿಂದ 7ರವರೆಗೆ ನಡೆಯಲಿದೆ. ರಾತ್ರಿ 8ರಿಂದ 11ರವರೆಗೆ ಪಂಚಾಮೃತ ಅಭಿಷೇಕ ಜರುಗಲಿದೆ. ಮೂಡಬಿದಿರೆ ಜೈನ ಮಠದ ಚಾರುಕೀರ್ತಿ ಶ್ರೀಗಳ ಮಾರ್ಗದರ್ಶನದಲ್ಲಿ ಮಸ್ತಕಾಭಿಷೇಕ ನಡೆಯಲಿದ್ದು, ಭಗವಾನ್ ವೀರನಿರ್ವಾಣ ವರ್ಷ 2550ರ ನೆನಪಿಗೆ ನಡೆಯುವ ಈ ಮಹಾಮಸ್ತಕಾಭಿಷೇಕದಲ್ಲಿ ರಾಜ್ಯ ಹಾಗೂ ವಿದೇಶಿ ಭಕ್ತರು ಪಾಲ್ಗೊಳ್ಳಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಬಸದಿಗಳ ಮುಕ್ತೇಸರ ಪಟ್ಲಶೆಟ್ಟಿ ಸುದೇಶ್ ಕುಮಾರ್, ವಕೀಲ ಬಾಹುಬಲಿ ಪ್ರಸಾದ್, ನಿವೃತ್ತ ಶಿಕ್ಷಕ ಅಂಡಾರು ಗುಣಪಾಲ್ ಹೆಗ್ಡೆ, ಮಠದ ವ್ಯವಸ್ಥಾಪಕ ಸಂಜಯಂತ್ ಕುಮಾರ್ ಶೆಟ್ಟಿ, ಮುಲ್ಕಿ ಅರಸಮನೆತನದ ಕೌಶಿಕ್ ಜೈನ್ ಉಪಸ್ಥಿತರಿದ್ದರು. ಬಿಹಾರದ ಛತ್ರಪಾಲ್ ಪಂಚಾಯತ್ನ ಹೀರ್ಮೋಂತಿ ಗಾವ್ನ 45ರ ಸಿಕಂದರ್ ಯಾದವ್ನು 55ರ ಅತ್ತೆ ಗೀತಾದೇವಿಯನ್ನು ಮದುವೆಯಾಗುವುದರ ಮೂಲಕ ಹೊಸ ಸಾಹಸ ಮಾಡಿದ್ದಾನೆ. ಸಿಕಂದರ್ ಯಾದವ್ ಹೆಂಡತಿ 2 ವರ್ಷದ ಹಿಂದೆ ಸತ್ತಿದ್ದಳು. ಇಬ್ಬರು ಮಕ್ಕಳು. ಈತ ಅತ್ತೆಯನ್ನು ಪ್ರೀತಿಸತೊಡಗಿದ. ಅನುಮಾನಗೊಂಡ ಮಾವ ದಿಲೇಶ್ವರ ದರ್ವೆ ಇಬ್ಬರನ್ನು ಹಿಡಿದು ಸುತ್ತು ಪಂಚಾಯಿತಿ ಕರೆದ. ಅಲ್ಲಿ ಸಿಕಂದರ್ ಯಾದವ್ ತಪ್ಪೊಪ್ಪಿಕೊಂಡ. ಎಲ್ಲರ ಆಶಯದಂತೆ ಆತನು ಗೀತಾದೇವಿ ಹಣೆಗೆ ಸಿಂಧೂರ ತುಂಬುವ ವಿಡಿಯೋ ವೈರಲ್ ಆಗಿದೆ. ದರ್ವೆ ಸಹ ನನಗೂ ಸಂತೋಷ, ಜಗಳವಾಡಿಕೊಂಡದ್ದು ಏನು ಫಲ ಎಂದಿದ್ದಾನೆ. ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ರೋಟರಿ ಕ್ಲಬ್ ಬಂಟ್ವಾಳದ ವತಿಯಿಂದ ಬಿಸಿ ರೋಡಿನ ಭಾರತ್ ಪೆಟ್ರೋಲಿಯಂನ M Krishnanayak and company petrol ಬಂಕ್ನಲ್ಲಿ ಕಳೆದ 55 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಹಿರಿಯ ಕಾರ್ಮಿಕ ಕೇಶವ ಮೂಲ್ಯ ಅವರನ್ನು ಗೌರವಿಸಲಾಯಿತು. ಈ ಸಂದರ್ಭ ರೋಟರಿ ಕ್ಲಬ್ ಬಂಟ್ವಾಳದ ಅಧ್ಯಕ್ಷ ಪ್ರಕಾಶ್ ಬಾಳಿಗ, ಕಾರ್ಯದರ್ಶಿ ಸದಾಶಿವ ಬಾಳಿಗ, ಸದಸ್ಯ ಸಂದೀಪ್ ಮಿನೆಜಸ್ ಮತ್ತಿತರರು ಉಪಸ್ಥಿತರಿದ್ದರು. ವಾಯುವ್ಯ ಪಾಕಿಸ್ತಾನದ ಪೇಶಾವರದ ಬಳಿ ಶುಕ್ರವಾರ ಕಾರಂಕೋರಂ ಹೆದ್ದಾರಿಯಲ್ಲಿ ಪ್ರಯಾಣಿಕರ ಬಸ್ಸು ಒಂದು ನದಿ ಕಣಿವೆಗೆ ಬಿದ್ದುದರಿಂದ 20ಕ್ಕೂ ಹೆಚ್ಚು ಜನರು ಮೃತಪಟ್ಟಿದ್ದಾರೆ. ಗಿಲ್ಗಿಟ್ ಬಾಲ್ಟಿಸ್ತಾನ್ ಪ್ರಾಂತ್ಯದ ದಿಯಾಮೇರ್ ಜಿಲ್ಲೆಯ ಕಾರಕೋರಂ ಹೆದ್ದಾರಿಯಲ್ಲಿ ಈ ದುರ್ಘಟನೆ ನಡೆದಿದೆ. ಮೃತ 20 ಮಂದಿಯಲ್ಲಿ 3 ಮಹಿಳೆಯರಾಗಿದ್ದಾರೆ. 15ಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ರಾವಲ್ಪಿಂಡಿಯಿಂದ ಹಂಜಾಕ್ಕೆ ಹೊರಟಿದ್ದ ಬಸ್ಸು ಚಾಲಕನ ನಿಯಂತ್ರಣ ತಪ್ಪಿ ಆಳದ ನದಿ ಕಮರಿಗೆ ಲಾಗ ಹಾಕಿದೆ. ಬಾಲ್ಟಿಸ್ತಾನ್ ಪ್ರಾಂತ್ಯದ ಮುಖ್ಯಮಂತ್ರಿ ಹಾಜಿ ಗುಲ್ಬರ್ ಖಾನ್ ದುರಂತದ ಬಗೆಗೆ ದಿಗ್ಭ್ರಮೆ ವ್ಯಕ್ತಪಡಿಸಿದ್ದಾರೆ ಮತ್ತು ಚಿಲ್ಲಾಸ್ ಆಸ್ಪತ್ರೆಗೆ ತೆರಳಿ ಗಾಯಾಳುಗಳನ್ನು ಭೇಟಿಯಾದರು.
ಬಿಜೆಪಿಗೆ ಮಹಿಳೆಯರ ಬಗೆಗೆ ಕಿಂಚಿತ್ತೂ ಕೂಡ ಕಾಳಜಿ ಇಲ್ಲ. ಕುಸ್ತಿಪಟುಗಳಿಗೆ ಲೈಂಗಿಕ ಕಿರುಕುಳ ನೀಡಿದ ಅಪ್ಪ ಬ್ರಿಜ್ಭೂಷಣ್ ಶರಣ್ ಸಿಂಗ್ ಬದಲು ಮಗನಿಗೆ ಟಿಕೆಟ್ ನೀಡಿರುವುದನ್ನು ಕುಸ್ತಿಪಟು ಬಜರಂಗ್ ಪೂನಿಯಾ ಕಟುವಾಗಿ ಟೀಕಿಸಿದರು. ಮಹಿಳೆಯರ ಗೌರವ ಘನತೆಯ ಬಗೆಗೆ ಬಿಜೆಪಿ ಬರೇ ಬಾಯುಪಚಾರದ ಮಾತನಾಡುತ್ತಿದೆ. ಬಿಜೆಪಿಯಲ್ಲಿ ವಂಶ ಪರಂಪರೆ ಹೀಗೆ ಕೆಟ್ಟ ರೀತಿಯಲ್ಲಿ ಬರಬಾರದು. ಆರೋಪಿ ಅಪ್ಪನನ್ನು ಬಿಟ್ಟು ಮಗನಿಗೆ ಕೊಟ್ಟಿದ್ದಾರೆ. ಬೇಟಿ ಬಚಾವೋ ಎಲ್ಲ ಬರೇ ನಾಟಕೀಯ ಮಾತು. ತೀರಾ ಕೆಟ್ಟ ಲೈಂಗಿಕ ಕಿರುಕುಳದ ಆರೋಪ ಎದುರಿಸುತ್ತಿರುವ ಬ್ರಿಜ್ಭೂಷಣ್ ಶರಣ್ ಸಿಂಗ್ಗೆ ಮೋದಿಯವರ ಸರ್ಕಾರ ಏಕೆ ಹೆದರಬೇಕು? ದೇಶದ ಪುತ್ರಿಯರು ಪರಾಭವಗೊಂಡರು ಎಂದು ಎಕ್ಸ್ಪೋಸ್ಟ್ನಲ್ಲಿ ಒಲಿಂಪಿಕ್ಸ್ ಪದಕ ವಿಜೇತ ಸಾಕ್ಷಿ ಮಲಿಕ್ ಈ ಬೆಳವಣಿಗೆ ಬಗೆಗೆ ತಮ್ಮ ನೋವು ತೋಡಿಕೊಂಡಿದ್ದಾರೆ.